ಹಲೋ, ಹಿಂದಿನ ಕ್ಲಾಸಲ್ಲಿ ಏನು ಮಾಡಿದ್ವಿ ನಾವು ಅಂದರೆ ಭಾರತದ ಸರೋವರ ಬಗ್ಗೆ ಏನು ಮಾಡಿದ್ದೀವಿ, ಅಧ್ಯಯನವನ್ನು ಮಾಡಿದ್ದೀವಿ. ಅಂದರೆ ನಾವು ಏನು ತಿಳಿದುಕೊಂಡಿದ್ದೇವೆ ಅಂದರೆ ಹಿಂದಿನ ಕ್ಲಾಸಲ್ಲಿ indian rivers ಅಂದರೆ ಭಾರತದ ಸರೋವರ ಬಗ್ಗೆ ಏನು ಮಾಡಿದ್ವಿ ನಾವು ಹಿಂದಿನ ಕ್ಲಾಸಲ್ಲಿ ಏನು ಮಾಡ್ತೀವಿ, ಅಧ್ಯಯನವನ್ನು ಮಾಡಿದ್ವಿ. ಇವತ್ತು ಏನು ಮಾಡೋಣ ನಾವು ಅಂದರೆ ನಾವು ಇವತ್ತು ಉಳಿದ rivers ಅಥವಾ ಭಾರತದ ಸರೋವರ ಬಗ್ಗೆ ನಾವೇನು ಮಾಡೋಣ, ಅಧ್ಯಯನ ಮಾಡೋಣ ಅಂತ ಹೇಳ್ಬೋದು. Which regulator R location, ಅದರಲ್ಲಿ ಎಲ್ಲಿ ಬೀಳುತ್ತೆ ಅದರ ಬಗ್ಗೆ ಎಲ್ಲರ ಬಗ್ಗೆ ನಾವೇನು ಮಾಡೋಣ, ಇವತ್ತು ಅಧ್ಯಯನ ಮಾಡೋಣ ಅಂತ ಹೇಳ್ಬೋದು. ನೋಡಿ, ಮೊದಲನೇದು ಮೊದಲನೇದು ಬರೋದು ನೋಡಿ, ಇದು ಫುಲ್ ಸರೋವರ. ಫುಲ್ ಸರೋವರ ಫುಲ್ ಸರೋವರ ಬಗ್ಗೆ ತಿಳಿದುಕೊಳ್ಳೋಣ ಮತ್ತು ದಾಲ್ ಸರೋವರ ಬಗ್ಗೆ, ಅಂದರೆ ಸ್ಟಾರ್ಟಿಂಗ್ನಿಂದ ದಾಲ್ ಸರೋವರ ಬಗ್ಗೆ ತಿಳಿದುಕೊಳ್ಳೋಣ. ಮಹಾರಾಣಾ ಪ್ರತಾಪ್, ಕಂಜಿ ಅಥವಾ ಹರಿಲಿಂಕ್ ಮರೇರ್ ಅಂತ ಹೇಳ್ಬೋದು, ಚಂದ್ರತಾಲ್ ಹೇಳ್ಬೋದು, ಗೋಬಿದಲ್ ಸಾಗರ ಆಗಿರ್ಬೋದು, ರೂಪಕೊಂಡ ಆಗಿರ್ಬೋದು, ಹಿಮ್ತಾಲ್ ಆಗಿರ್ಬೋದು, ರೇಣುಕ ಆಗಿರ್ಬೋದು, ಬ್ರಹ್ಮ ಸರೋವರ ಆಗಿರ್ಬೋದು, ನಿಮಿತಲ್ ಆಗಿರ್ಬೋದು ಅಥವಾ ಕೆಲವು ಲಿಂಕ್ ಆಗಿರ್ಬೋದು, ತಸ್ಮುಗೋ ಲಿಂಕ್ ಆಗಿರ್ಬೋದು ಮತ್ತು ಕಾನ್ವಾರ್ ತಾಲ್ ಆಗಿರ್ಬೋದು, ಪುಷ್ಪಕಲ್ ಆಗಿರ್ಬೋದು. ಇದರ ಬಗ್ಗೆ ನಾವೇನು ಮಾಡೋಣ ಇವತ್ತು, ನಾವು ಸರೋವರ ಬಗ್ಗೆ ನಾವೇನು ಮಾಡೋಣ ತಿಳಿದುಕೊಳ್ಳೋಣ ಅಂತ ಹೇಳ್ಬೋದು. ನೋಡಿ, ಈಗ ನಾವು ತಿಳಿದುಕೊಳ್ಳಬೇಕಾದ ವಿಷಯ ದಾಲ್ ಸರೋವರ ಅಥವಾ ದಾಲ್ ಎಂಬುದು ಶ್ರೀನಗರದ ಶ್ರೀನಗರದಲ್ಲಿರುವ ಒಂದು ಸಿಹಿ ನೀರಿನ ಸರೋವರವಾಗಿದ್ದು, ಸಿಹಿ ನೀರಿನ ಒಂದು ಸರೋವರವಾಗಿದ್ದು ಇದು ಭಾರತೀಯ ಆಡಳಿತ ಭಾರತ ಆಡಳಿತದಲ್ಲಿ ಒಳಗೊಂಡಿರುವ ಸಿಹಿ ನೀರಿನ ಒಂದು ಶ್ರೀನಗರದಲ್ಲಿರುವ ಒಂದು ಎಲ್ಲಿದೆ ಅಂದರೆ ಕಾಶ್ಮೀರ ಅಥವಾ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಒಂದು ಆಗಿರುವ ಒಂದು ಒಂದು ದಾಲ್ ಸರೋವರ ಅಥವಾ ಸಿಹಿ ನೀರಿನ ಸರೋವರ ಆಗಿದೆ ಅಂತ ಹೇಳ್ಬೋದು. ಇದೇನಾಗಿದೆ ಅಂದರೆ ಭಾರತದ ಬೇಸಿಗೆಯ ಒಂದು ರಾಜಧಾನಿಯಾಗಿದೆ ಅಂತ ಹೇಳ್ಬೋದು. ಇದು ಈ ಇದು ನಗರವು ಸರೋವರವಾಗಿದ್ದು, ಅಂದರೆ ಈ ಜಮ್ಮು ಮತ್ತು ಕಾಶ್ಮೀರ ಅಥವಾ ಸಿಹಿ ನೀರಿನ ಅಂದರೆ ಶ್ರೀನಗರದಲ್ಲಿರುವ ಈ ನಗರವೊಂದು ಸರೋವರವಾಗಿದೆ ಅಂತ ಹೇಳ್ಬೋದು. ಜಮ್ಮು ಮತ್ತು ಕಾಶ್ಮೀರದ ಎರಡನೆಯ ಅತಿ ದೊಡ್ಡ ಸರೋವರವಾಗಿದೆ ಅಂತ ಹೇಳ್ಬೋದು. ಎಷ್ಟನೇದು? ಎರಡನೆಯ ಅತಿ ದೊಡ್ಡ ಸರೋವರ. ಮೊದಲನೇದು ಯಾವ ಯಾವ ಸರೋವರ ಅಂದರೆ ಫುಲ್ ಸರೋವರ ಆಗಿದೆ ಅಂತ ಹೇಳ್ಬೋದು.
ಮತ್ತು ಪ್ರವಾಸಿಗರು ಮತ್ತು ಸ್ಥಳೀಯರು ಅಥವಾ ಶ್ರೀನಗರದ ಹೆಚ್ಚಿನ ಭೇಟಿ ನೀಡುವ ಸ್ಥಳವಾಗಿದೆ. ಯಾವ ಎಲ್ಲಿ ಅಂದರೆ ದಾಲ್ ಸರೋವರದಲ್ಲಿ ಹೆಚ್ಚಿನದಾಗಿ ಏನು ಮಾಡ್ತಾರೆ, ಅಲ್ಲಿಗೆ ಪ್ರವಾಸಿಗರು ಒಂದು ಭೇಟಿ ಮಾಡ್ತಾರಂತ ಹೇಳ್ಬೋದು. ನಂತರ ಏನಿದೆ ಅಂದರೆ ಇಲ್ಲಿ ಕಾಶ್ಮೀರದ ಕಣಿವೆ ಕಣಿವೆ ಆಗಿರ್ಬೋದು, ಪ್ರವಾಸೋದ್ಯಮ ಆಗಿರ್ಬೋದು, ಮನೋರಂಜನೆ ಆಗಿರ್ಬೋದು, ಅವಿಭಾಜ್ಯ ಒಂದುವಾಗಿದೆ. ಮತ್ತು ಇದನ್ನು ಹೂಗಳ ಸರೋವರ ಅಂತ ಹೇಳ್ಬೋದು. ಈ ದಾಲ್ ಸರೋವರ ಏನು ಏನು ಕೇಳ್ತಾರೆ ಅಂದ್ರೆ ಹೂಗಳ ಒಂದು ಸರೋವರ ಅಂತ ಹೇಳ್ತಾರೆ. ನಂತರ ಏನಿದೆ, ಕಾಶ್ಮೀರದ ಕಿರೀಟ ಅಥವಾ ರತ್ನ ಅಂತ ಹೇಳಿರು ಹೇಳಿ ಹೇಳ್ಬೋದು. ಕಾಶ್ಮೀರದ ಒಂದು ಏನಾಗಿದೆ, ಕಿರೀಟ ಆಗಿರ್ಬೋದು ಅಥವಾ ರತ್ನ ಆಗಿರ್ಬೋದು ಅಥವಾ ಶ್ರೀನಗರದ ಆಭರಣ ಅಂತ ಈ ದಾಲ್ ಸರೋವರವನ್ನು ಕರೀತಾರೆ ಎಂದು ಕರೆಯಲಾಗುತ್ತದೆ. ನಂತರ ಅಲ್ಲಿ ಏನಾಗಿರ್ಬೋದು, ಮೀನು ಮೀನುಗಾರಿಕೆ ಆಗಿರ್ಬೋದು ಅಥವಾ ನೀರಿನ ಸ್ಥಾವರ ಆಗಿರ್ಬೋದು, ಕೊಯ್ಲುಗಳಾಗಿರ್ಬೋದು, ವಾಣಿಜ್ಯದ ಕಾರ್ಯಾಚರಣೆಗಳಾಗಿರ್ಬೋದು, ಸರೋವರಗಳ ಪ್ರಮುಖ ಮೂಲವಾಗಿದೆ ಅಂತ ಹೇಳ್ಬೋದು. ಹೀಗೆ ಏನು ಮಾಡಿದೆವು ಅಂದರೆ ದಾಲ್ ಸರೋವರ ಶ್ರೀನಗರದಲ್ಲಿ ಒಂದು ಉತ್ತುಂಗದಲ್ಲಿ ಒಂದು ಸ್ಥಾನವನ್ನು ಆವರಿಸಿಕೊಂಡಿದೆ ಅಂತ ಹೇಳ್ಬೋದು. ನಂತರ ನೆಕ್ಸ್ಟ್ ನೋಡಿ ನೋಡಿ ಇದು ದಾಲ್ ಸರೋವರ, ದಾಲ್ ಸರೋವರದ ಒಂದು ಚಿತ್ರವಾಗಿದೆ ಅಂತ ಹೇಳ್ಬೋದು. ಹೀಗೆ ದಾಲ್ ಸರೋವರದ ಒಂದು ಒಂದು ಚಿತ್ರವನ್ನು ಹೊಂದಿದೆ ಅಂತ ಹೇಳ್ಬೋದು. ನಂತರ ನೋಡಿ ಮತ್ತೊಂದು ಸರೋವರ, ಅದು ಮಹಾರಾಣಾ ಪ್ರತಾಪ್ ಸಾಗರ್. ಮಹಾರಾಣಾ ಪ್ರತಾಪ್ ಸಾಗರ್ ಇದು ಎಲ್ಲಿದೆ ಅಂದರೆ ಪಾಂಗ್ ಜಲಾಶಯದಲ್ಲಿದೆ ಅಥವಾ ಪಾಂಗ್ ಡ್ಯಾಮ್ ಸರೋವರದಲ್ಲಿದೆ ಎಂದು ಕರೆಯಲ್ಪಡುವ ಒಂದು ಭಾರತದ ಯಾವ ರಾಜ್ಯದಲ್ಲಿದೆ ಅಂದರೆ ಇದು ಹಿಮಾಚಲ ಪ್ರದೇಶದಲ್ಲಿದೆ. ಇದು ಕಾಂಗ್ರಾ, ಹಿಮಾಚಲ ಪ್ರದೇಶದ ಕಾಂಗ್ರಾ ಜಿಲ್ಲೆಯಲ್ಲಿದು ಮತ್ತು ಫತೇಪುರ್, ಜಿವಾಲಿ ಮತ್ತು ಬೇಹ್ರಾ ತೆಹಸಿಲ್ನಲ್ಲಿರುವ ದೊಡ್ಡ ಜಲಾಶಯವಾಗಿದೆ. ಇದನ್ನು ಹತ್ತೊಂಬತ್ತು ನೂರ ಸೆವೆಂಟಿ ಫೈವ್ರಲ್ಲಿ ಏನು ಮಾಡಿತ್ತು, ಶಿವಾಲಿಕ್ ಬೆಟ್ಟಗಳಲ್ಲಿ ಏನು ಮಾಡಿತ್ತು, ಆಂಧ್ರ ಭೂಮಿ ವಲಯದಲ್ಲಿ ಏನು ಮಾಡಿತ್ತು, ಇದನ್ನು ಸ್ಥಾಪಿಸಲಾಯಿತು. ಯಾವ ನದಿಯ ಮುಖಾಂತರ ಅಂತ ಹೇಳ್ಬೋದಾದರೆ ಬಿಯಾಸ್ ನದಿಯ ಮೇಲೆ ಏನು ಮಾಡಿತ್ತು, ಬಿಯಾಸ್ ನದಿ ದಡದಲ್ಲಿ ಏನು ಮಾಡಿತ್ತು, ಇದು ಸ್ಥಾಪನೆ ಆಗಿತ್ತು. ಇದು ಭಾರತದ ಅತಿ ಎತ್ತರದ ಮಣ್ಣು ತುಂಬುವ ಅಣೆಕಟ್ಟಲ್ಲಿ ನಿರ್ಮಿಸುವಲ್ಲಿ ಒಂದಾಗಿದೆ ಅಂತ ಒಂದು ಆಗಿದೆ ಅಂತ ಹೇಳ್ಬಹುದು. ಅಂದರೆ ಅತಿ ಎತ್ತರದ ಅಂದರೆ ಮಣ್ಣಿನ ತುಂಬಿರುವ ಅಣೆಕಟ್ಟು ಒಂದು ಮೊದಲನೇದು ಅತಿ ಅತಿ ಎತ್ತರ ಭಾರತದಲ್ಲಿ ಅತಿ ಎತ್ತರ ಆಗಿದೆ ಅಂತ ಹೇಳ್ಬೋದು. ಮಹಾರಾಣಾ ಪ್ರತಾಪ್ ಎಷ್ಟರಲ್ಲಿ ಅಂದರೆ ಹದ್ ಹದಿನೈದು ನೂರ ನಲವತ್ತರಿಂದ ಹದಿನೈದು ನೂರ ತೊಂಬತ್ತೇಳು ರಷ್ಟು ಗೌರವಯುತವಾಗಿ ಏನು ಮಾಡಿದ್ರು, ಹೆಸರಿಸಲಾದ ಜಲಾಶಯ. ಅಂದರೆ ಆವಾಗ ರಾಣಾ ಮಹಾರಾಣಾ ಪ್ರತಾಪರಲ್ಲೇ ಈ ಜಲಾಶಯವನ್ನು ಮಾಡಿತ್ತು ಒಂದು ಹೆಸರವಾಗಿತ್ತು ಅಂತ ಹೇಳ್ಬೋದು. ಅಥವಾ ಈ ಸರೋವರ ಪ್ರಸಿದ್ಧ ವನ್ಯಜೀವಿಗಳಿಗೆ ಏನು ಮಾಡಿದ್ದೇವೆ, ಅಭಯಾರಣ್ಯವಾಗಿದೆ. ವನ್ಯಜೀವಿಗಳಿಗೆ ಏನಾಗಿದೆ, ಅಭಯಾರಣ್ಯವಾಗಿದೆ. ರಾಮ್ಸರ್ ಕನ್ವೆನ್ಷನ್ನಲ್ಲಿನೂ ಇದನ್ನು ಒಂದು ಭಾರತದಲ್ಲಿ ಒಂದು ಘೋಷಿಸಲಾಗಿದೆ ಅಂತ ಹೇಳ್ಬೋದು. ಎಷ್ಟನೇ ರಾಮ್ಸರ್ ತಾಣದಲ್ಲಿ ಅಂದರೆ ನಲವತ್ತೊಂಬತ್ತನೆಯ ರಾಮ್ಸರ್ ಅಂದ್ರೆ ಅಂತಾರಾಷ್ಟ್ರೀಯ ಅರ್ಧಭೂಮಿಯ ತಾಣಗಳಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು. ಯಾವುದು? ಮಹಾರಾಣಾ ಪ್ರತಾಪ್ ಸಾಗರ್ ಅಂತ ಹೇಳ್ಬೋದು.
ನಂತರ ನೋಡಿ, ಇದು ಏನಿದೆ ಅಂದರೆ ಮಹಾರಾಣಾ ಪ್ರತಾಪ್ ಸಾಗರ. ಮಹಾರಾಣಾ ಪ್ರತಾಪ್ ಸಾಗರವನ್ನು ಹಿಂಗೆ ಹೀಗೆ ಹೊಂದಿದೆ ಅಂತ ಹೇಳ್ಬೋದು. ನಂತರ ನೋಡಿ, ಕಾಮ್ಜಿಲ್ ಕಾಮ್ಜಿಲ್ ವೆಟ್ಲ್ಯಾಂಡ್ ಅಂತ ಒಂದು ಸರೋವರ ಇದೆ. ಇದು ಮಾನವ ನಿರ್ಮಿತ ಒಂದು ಏನಾಗಿದೆ ಅಂದರೆ ಸರೋವರವಾಗಿದ್ದು ಅರ್ಧ ಭೂಮಿಯಾಗಿದ್ದು ಮತ್ತು ಇದು ಕಂಡಿ ಕಂಜಿಲ್ ಸರೋವರವನ್ನು ಒಳಗೊಂಡುತ್ತದೆ. ಇದು ಭಾರತದ ಪಂಜಾಬ್ ರಾಜ್ಯದಲ್ಲಿದೆ. ಪಂಜಾಬ್ ರಾಜ್ಯದ ಕಪೂರ್ತಲಾ ಜಿಲ್ಲೆಯಲ್ಲಿದೆ ಮತ್ತು ಒಳನಾಡುಗಳಲ್ಲಿ ನೀರಾವರಿ ಸೌಲಭ್ಯಗಳನ್ನು ಒದಗಿಸುವಲ್ಲಿ, ಅಂದರೆ ಒಳನಾಡಿನ ಅಂದರೆ ಅಂದರೆ ರಾಜ್ಯದ ಒಳನಾಡಿನಲ್ಲಿ ಏನೇನು ಮಾಡ್ತಾರೆ, ಈ ಸರೋವರದಿಂದ ಏನು ಮಾಡ್ತಾರೆ, ನೀರಾವರಿಯನ್ನು ಸೌಲಭ್ಯ ಒದಗಿಸಿದೆ. ಇದನ್ನು ಏನಾಗಿದೆ ಅಂದರೆ ಬಿಯಾಸ್ ನದಿಯ ಉಪನದಿಯಾದ ಯಾವುದು ದೀರ್ಘಕಾಲಿಕ ಬಿಎನ್ ನದಿಗೆ ಏನು ಮಾಡಿದ ಅಡ್ಡಲಾಗಿ ಹೆಡ್ವರ್ಕ್ಗಳನ್ನು ನಿರ್ ನಿರ್ಮಿಸಿದೆ ಅಂತ ಹೇಳ್ಬೋದು. ಯಾವುದು ಬಿಯಾಸ್ ನದಿಯ ಉಪನದಿಗೆ. ಇದನ್ನು ಹದಿನೆಂಟುನೂರ ಸೆವೆಂಟರಲ್ಲಿ ಏನು ಮಾಡಿದರು, ರಚಿಸಲಾಗಿತ್ತು ಅಂತ ಹೇಳ್ಬೋದು ಈ ಸರೋವರಕ್ಕೆ. ಜಲವಾಸಿ ಮೆಸೋಪೇಟಿಕ್ ಮೆಸೋಪೋಟಿಕ್ ಮತ್ತು ಭೂಮಿಯ ಸಸ್ಯ ಮತ್ತು ಪ್ರಾಣಿಗಳ ಕೆಲವು ಪ್ರಮುಖ ಜಾತಿಗಳನ್ನು ಏನು ಮಾಡಿದೆ ಒಳಗೊಂಡಂತೆ ದೇವಭೂಮಿ ಮತ್ತು ಶ್ರೀಮಂತ ಜೀವ ವೈವಿಧ್ಯತೆಯಲ್ಲಿ ಎರಡು ಸಾವಿರದ ಎರಡರಲ್ಲಿ ಏನು ಮಾಡ್ತು ರಾಮ್ಸರ್ ಕನ್ವೆನ್ಷನ್ನಲ್ಲಿ ಏನು ಮಾಡ್ತು ಒಳಗೊಂಡಿತ್ತು. ನಂತರ ಇದು ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆ ಅದರ ಭೂಮಿಗಳಲ್ಲಿ ಪಟ್ಟಿಯಲ್ಲಿ ಕಾಮ್ಜಿಲ್ ಸರೋವರವನ್ನು ಗೊತ್ತುಪಡಿಸುವ ಮೂಲಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಮಾಡ್ತೇವೆ ಗುರುತಿಸಪಟ್ಟಿಲಾಗಿದೆ ಅಂತ ಹೇಳ್ಬೋದು. ಯಾವುದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಮಾಡ್ತೇವೆ ಇದನ್ನು ಸರೋವರವನ್ನು ಗುರುತಿಸಲಾಗಿದೆ ಅಂತ ಹೇಳ್ಬೋದು. ಈ ಈ ಸರೋವರದ ವಿಶೇಷತೆ ಆಗಿದೆ ಅಂತ ಹೇಳ್ಬೋದು. ನಂತರ ನೋಡಿ, ಇಲ್ಲಿ ಕೆಲವು ಪಕ್ಷಿಗಳನ್ನು ಅಥವಾ ರಾಮ್ಸರ್ ತಾಣಗಳಲ್ಲಿ ಬರುವ ಕೆಲವೊಂದು ವಿಶೇಷ ಒಂದು ಜಾತಿಯ ಸಸ್ಯಗಳು, ಪ್ರಾಣಿಗಳಂತ ಪಕ್ಷಿಗಳು ಅಂತ ಹೇಳ್ಬೋದು. ನಂತರ ನೋಡಿ, ಮತ್ತೊಂದು ಸರೋವರ ಮತ್ತೊಂದು ಸರೋವರ ಏನಿದೆ ಅಂದರೆ ಹರಿಕ್ ಜೋಗು ಪ್ರದೇಶ ಅಥವಾ ಸರೋವರ, ಹರಿಕೆ ಪಟ್ಟಣಂ ಎಂದು ಕರೆಯುತ್ತಾರೆ ಅದನ್ನು. ಅದು ಆಳವಾದ ಭಾಗದಲ್ಲಿ ಹರಿಕೆ ಸರೋವರವೆಂದು ಕರೀತಾರೆ. ಇದು ಉತ್ತರ ಭಾರತದಲ್ಲಿ ಅಂದರೆ ಉತ್ತರ ಭಾರತದಲ್ಲಿ ತರ್ನ್ ಅಥವಾ ತರ್ನ್ ಸಾಹೇಬ್ ಜಿಲ್ಲೆಯಲ್ಲಿ ಇದೆ. ಇದು ಇದನ್ನು ಪಂಜಾಬ್ ರಾಜ್ಯದಲ್ಲಿ ಇದೆ ಅಂತ ಹೇಳ್ಬೋದು. ಇದು ಫಿರೋಜ್ಪುರ್ ಜಿಲ್ಲೆ ಮತ್ತೊಂದು ಫಿರೋಜ್ಪುರ್ ಜಿಲ್ಲೆಯ ಗಡಿಯಲ್ಲಿ ಏನ್ ಮಾಡ್ತಾರೆ ಅತಿ ದೊಡ್ಡ ಜೋಗು ಪ್ರದೇಶವಾಗಿದೆ ಅಂತ ಹೇಳ್ಬೋದು. ಇದು ಭಾರತದ ಎಷ್ಟರಲ್ಲಿ ಅಂದರೆ ಹತ್ತೊಂಬತ್ತು ನೂರ ಐವತ್ಮೂರರ ಎಷ್ಟನೇ ಯಾವ ನದಿ ಮುಖಾಂತರ ಅಂತಂದರೆ ಸಟ್ಲೇಜ್ ನದಿ ಏನು ಮಾಡಿದ ಅಡ್ಡಲಾಗಿ ಹ್ಯಾಂಡ್ ವರ್ಕ್ಗಳನ್ನು ನಿರ್ಮಿಸುವ ಮೂಲಕ ಜೋಗು ಪ್ರದೇಶ ಮತ್ತು ಸರೋವರವನ್ನು ರೂಪ ರೂಪುಗೊಂಡಿದೆ ಅಂತ ಹೇಳ್ಬೋದು. ಈ ಹೆಡ್ವರ್ಕ್ಗಳನ್ನು ಹರಿಕೆ ಮತ್ತು ಗ್ರಾಮ ಗ್ರಾಮ ದಕ್ಷಿಣಕ್ಕೆ ಬಿಯಾಸ್ ಮತ್ತು ಸಟ್ಲೇಜ್ ನದಿ ಏನು ಮಾಡೋದು ಸಂಗಮದ ಕೆಳಗೆ ಇದೆ ಅಂತ ಹೇಳ್ಬೋದು. ಸಂಗಮದ ಏನು ಮಾಡಿದೆ ಕೆಳಗೆ ಅಂದರೆ ಸಟ್ಲೇಜ್ ಮತ್ತು ಬಿಯಾಸ್ ನದಿ ಮುಖಾಂತರ ಇದನ್ನು ಏನು ಮಾಡ್ತದ ಹರಿಯುತ್ತದ ಅಂತ ಹೇಳ್ಬೋದು. ಹರಿಕೆ ಜೋಗು ಸರೋವರ, ಈ ಸರೋವರ ಹೇಗಿದೆ ಅಂತ ಹೇಳ್ಬೋದು, ಹರಿಕೆ ಜೋಗು ಒಂದು ಸರೋವರ. ನಂತರ ನೋಡಿ, ಮತ್ತೊಂದು ಸರೋವರ ಯಾವುದು ಅಂದರೆ ರೇಣುಕಾ ಸರೋವರ. ಇದು ಒಂದು ಪ್ರಾಮುಖ್ಯತೆಯನ್ನು ಪಡೆದ ಒಂದು ಸರೋವರದಲ್ಲಿ ಒಂದು ಸರೋವರ ಆಗಿದೆ ಅಂತ ಹೇಳ್ಬೋದು. ಈ ಸರೋವರ ಏನೇ ಏನಾಗಿದೆ ಅಂದರೆ ಭಾರತದ ಹಿಮಾಚಲ ಪ್ರದೇಶ ಹಿಮಾಚಲ ಪ್ರದೇಶ ಮೋ ಸಿಮೋರ್ ಜಿಲ್ಲೆಯಲ್ಲಿದೆ. ಇದು ಇದನ್ನು ಸಮುದ್ರದಿಂದ ಎಷ್ಟು ಮಟ್ಟ ದೂರದಲ್ಲಿದೆ ಅಂದರೆ ಅಂದರೆ ಎತ್ತರದಲ್ಲಿದೆ ಅಂದರೆ ಆರುನೂರ ಸೆವೆಂಟಿ ಟೂ ಮೀಟರ್ ಎಷ್ಟರಲ್ಲಿ ಸಮುದ್ರದಿಂದ ಎತ್ತರವಾಗಿದೆ ಅಂತ ಹೇಳ್ಬೋದು. ಇದು ಹಿಮಾಚಲ ಪ್ರದೇಶದ ಅತಿ ದೊಡ್ಡ ಸರೋವರವಾಗಿದೆ ಅಂತ ಹೇಳ್ಬೋದು. ಹಿಮಾಚಲ ಪ್ರದೇಶದ ಅತಿ ದೊಡ್ಡ ಸರೋವರವಾಗಿದೆ ಅಂತ ಹೇಳ್ಬೋದು. ಇದು ಸುಮಾರು ಮೂರು ಸಾವಿರದ ಇನ್ನೂರ ಹದಿನಾಲ್ಕು ಮೀಟರ್ ಸುತ್ತಳತೆಯನ್ನು ಹೊಂದಿದೆ ಮತ್ತು ಈ ಸರೋವರಕ್ಕೆ ರೇಣುಕಾ ದೇವಿ ಹೆಸರನ್ನು ಇಡಲಾಗಿದೆ. ಯಾವುದು? ರೇಣುಕಾ ದೇವಿ ಹೆಸರನ್ನು ಏನು ಮಾಡಿದ್ದಾವೆ, ನೀಡಲಾಗಿದೆ ಅಂತ ಹೇಳ್ಬೋದು. ಇದು ನವೆಂಬರ್ ಎರಡ್ ಸಾವಿರದ ಐದರಿಂದ ರಾಮ್ಸರ್ ಸೈಟ್ ಎಂದು ಗೊತ್ತುಪಡಿಸಲಾಗಿದೆ. ಅಂದ್ರೆ ರಾಮ್ಸರ್ ಸೈಟ್ನಾಗಿಲ್ಲ ಯಾರು ಎಷ್ಟರಲ್ಲಿ ಅಂದ್ರೆ ಎರಡ್ ಸಾವಿರದ ಐದರಲ್ಲಿ ಇದನ್ನು ಏನು ಮಾಡಿದೆ, ಸೇರಿಸಲಾಗಿದೆ ಅಂತ ಹೇಳ್ಬೋದು. ಯಾವುದು? ರೇಣುಕಾ ಸ್ವಾಮಿ ಸರೋವರ. ಇದನ್ನು ರೇಣುಕಾ ಸ್ವಾಮಿ ನೋಡಿ, ರೇಣುಕಾ ಸ್ವಾಮಿ ಸರೋವರ ಹೀಗಿದೆ ಅಂತ ಹೇಳ್ಬೋದು. ನೋಡಿ ನೆಕ್ಸ್ಟ್ ನೋಡಿ, ಬ್ರಹ್ಮ ಸರೋವರ. ಬ್ರಹ್ಮ ಸರೋವರದಲ್ಲಿ ಏನಿದೆ ಅಂದರೆ ಅನುವಾದ ಬ್ರಹ್ಮ ಸರೋವರ ಅಂತ ಸದಾ ಹೇಳ್ಬೋದು. ಇದಕ್ಕೆ ಭಾರತದ ಹಿಮ್ ಅಂದರೆ ಯಾವ ರಾಜ್ಯದಲ್ಲಿ ಅಂದರೆ ಹರಿಯಾಣ ರಾಜ್ಯದ ಕುರುಕ್ಷೇತ್ರದಲ್ಲಿರುವ ಒಂದು ಮಾನವ ನಿರ್ಮಿತ ಒಂದು ಟ್ಯಾಂಕ್ ಅಂತ ಅಂತ ಹೇಳ್ಬೋದು. ಅಂದ್ರೆ ಕುರುಕ್ಷೇತ್ರ ಜಿಲ್ಲೆಯಲ್ಲಿ ಆಗಿದೆ ಅಂತ ಹೇಳ್ಬೋದು. ಇದನ್ನು ಮಾನವ ನಿರ್ಮಿತ ಒಂದು ಸರೋವರವಾಗಿದೆ ಅಂತ ಹೇಳ್ಬೋದು. ಇದು ಎಷ್ಟು ಎಷ್ಟನೇ ಎಷ್ಟು ಅಡಿ ಇದೆ ಅಂದರೆ ಇದು ಮೂರು ಸಾವಿರದ ಆರುನೂರು ಅಡಿ ಉದ್ದವಾಗಿದೆ ಮತ್ತು ಒಂದು ಸಾವಿರದ ಐನೂರು ಅಡಿಗಳನ್ನು ಅಗಲ ಮತ್ತು ನಲವತ್ತೈದು ಅಡಿಗಳನ್ನು ಆಳವನ್ನು ಹೊಂದಿದೆ ಅಂತ ಹೇಳ್ಬೋದು ಈ ಸರೋವರ. ಯಾವುದು? ಬ್ರಹ್ಮ ಸರೋವರ. ಹಿಂದೂ ಧರ್ಮಕ್ಕೆ ಆಂತರಿಕ ಮತ್ತು ಬಾಹ್ಯ ಶುದ್ಧತೆಗಾಗಿ ಸ್ಥಾನಕ್ಕೆ ಒತ್ತು ನೀಡುತ್ತದೆ ಅಲ್ಲಿ ಈ ಸರೋವರದಲ್ಲಿ. ನಂತರ ಏನಿದೆ, ಹೆಚ್ಚಿನ ಧಾರ್ಮಿಕ ಸ್ಥಳಗಳಲ್ಲಿ ಹಿಂದೂ ದೇವಾಲಯ ಆಗಿರ್ಬೋದು, ಸಿಖ್ ದೇವ ಗುರುದ್ವಾರದಲ್ಲಿ ಆಗಿರ್ಬೋದು, ಸಮೀಪದಲ್ಲಿ ಏನು ಮಾಡ್ತಾರೆ ನೀರಿನ ಕೊಳಗಳನ್ನು ಅಥವಾ ಸರೋವರವನ್ನು ಹೊಂದಿದ್ದೇವೆ ಅಂತ ಹೇಳ್ಬೋದು. ಏನಾಗಿದೆ, ಹರಿಯಾಣದ ಒಂದು ಕುರು ಕುರುಕ್ಷೇತ್ರದಲ್ಲಿರುವ ಹಿಂದೂ ವಂಶವಾಳಿಯಲ್ಲಿ ಇದ್ದು ಏನು ಮಾಡಿದೆ, ಇರಿಸಲಾಗಿದೆ ಅಂತ ಹೇಳ್ಬೋದು. ಅಂದ್ರೆ ಅಲ್ಲಿ ಹೊಂದಿದೆ ಅಂತ ಹೇಳ್ಬೋದು. ಯಾವುದು? ಬ್ರಹ್ಮ ಸರೋವರ ಒಂದು ಒಂದು ಧರ್ಮಕ್ಕೆ ಸಂಬಂಧಿತ ಒಂದು ಸರೋವರವಾಗಿದೆ ಅಂತ ಹೇಳ್ಬೋದು. ನೋಡಿ, ಇದು ಧರ್ಮಕ್ಕೆ ಸಂಬಂಧಿತ ಅಲ್ಲಿ ಒಂದು ಕಾರ್ಯಾಚರಣೆ ಮಾಡ್ತಾರೆ ಅಂತ ಹೇಳ್ಬೋದು. ನೈ ನೈನಿತಾಲ್ ಸರೋವರ. ನೈನಿತಾಲ್ ಸರೋವರ ಏನಾಗಿದೆ, ಇದು ಒಂದು ಸರೋವರ ನೋಡಿ. ನೈನಿತಾಲ್ ಸರೋವರ ಅನ್ನು ನೈನಿತಾಲ್ ಸರೋವರ ಎಂಬ ಎಂದು ಕರೀತಾರೆ ಇಲ್ಲಿ. ಇದು ಭಾರತದ ಉತ್ತರಾಖಂಡ್ ಉತ್ತರಾಖಂಡ್ ಕುಮಾರವಲ್ಲಿರುವ ಒಂದು ನೈನಿತಾಲ್ ಪಟ್ಟಣದ ನಡುವೆ ನೆಲೆಗೊಂಡಿರುವ ಒಂದು ಸರೋವರವಾಗಿದ್ದು, ಇದು ನೈಸರ್ಗಿಕವಾಗಿ ಏನು ಏನಾಗಿದೆ ಅಂದರೆ ಸಿಹಿ ನೀರಿನ ಪ್ರದೇಶವಾಗಿದೆ. ಇದು ನೈನಿತಾಲ್ ಜಿಲ್ಲೆಯಲ್ಲಿ ಇದೆ ಅಂತ ಹೇಳ್ಬೋದು. ನೈನಿತಾಲ್ ಜಿಲ್ಲೆಯಲ್ಲಿದೆ ಅಂತ ಹೇಳ್ಬೋದು. ನೈನಿತಾಲ್ ಟಾನ್ ಟಾನನ್ನಲ್ಲಿರುವ ನೈನಿತಾಲ್ ಸರೋವರವನ್ನು ಭಾರತ ಲೇಕ್ ಡಿಸ್ಟ್ರಿಕ್ಟ್ ಎಂದು ಕರೆಯುತ್ತಾರೆ. ಲೇಕ್ ಡಿಸ್ಟ್ರಿಕ್ಟ್ ಅಂತೂ ಸದಾ ಈ ಸರೋವರವನ್ನು ಕರೀತಾರೆ. ಇದನ್ನು ಕುಮಾನನ್ ನಾಲ್ಕು ಪ್ರಮುಖ ಸರೋವರಗಳಲ್ಲಿ ಒಂದಾಗಿದೆ ಅಂತ ಹೇಳ್ಬೋದು. ಈ ತರ ಮೂರು ಎಂದರೆ ಸತ್ತಾಲ್ ಸರೋವರ, ಭೀಮ್ತಾಲ್ ಸರೋವರ ಮತ್ತು ನೋಕು ಅಂದರೆ ಸತ್ತಾರ್ ಸತ್ತಾಲ್ ಸರೋವರ, ಭೀಮ್ತಾಲ್ ಸರೋವರ ಅಂತ ಹೇಳ್ಬೋದು. ನೋಕುಚಿಯಾಲ್ ಸರೋವರ ಅಂತನೂ ಕರೀತಾರೆ. ಇದು ಉತ್ತರಾಖಂಡದ ಮೇಲೆ ವಿಸ್ತೀರ್ಣದಲ್ಲಿ ಮೂರನೇ ಅತಿ ದೊಡ್ಡ ಸರೋವರವಾಗಿದೆ ಅಂತ ಹೇಳ್ಬೋದು. ಮೂರನೇ ಅತಿ ದೊಡ್ಡ ಸರೋವರವಾಗಿದೆ ಅಂತ ಹೇಳ್ಬೋದು. ಇದು ಏನಾಗಿದೆ, ಐತಿಹಾಸಿಕ ದಾಖಲೆಗಳಲ್ಲಿ ಹದಿನೆಂಟುನೂರ ತರ್ಟಿ ನೈನ್ರಲ್ಲಿ ಏನು ಮಾಡಿದ್ರು, ನೈನಿತಾಲ್ಗೆ ಭೇಟಿ ನೀಡಿದ ಮೊದಲ ವ್ಯಕ್ತಿ ಎಂದು ಹೇಳಲಾಗಿರುತ್ತದೆ. ಯಾರು ಅಲ್ಲಿ ನೈನಿತಾಲ್ಗೆ ಮೊದಲ ವ್ಯಕ್ತಿ ಭೇಟಿ ನೀಡಿದು ಶ್ರೀ ಪಿ ಮತ್ತು ಶ್ರೀ ಏನಾಗಿದೆ ಪಿ ಬ್ಯಾರನ್ ಅವರು ಏನು ಮಾಡಿದ್ರು, ಅಲ್ಲಿ ಭೇಟಿ ನೀಡಿದರು ಅಂತ ಹೇಳಲಾಗಿದೆ. ಅಂದ್ರೆ ದೃಢಪಡಿಸಲಾಗಿದೆ ಅಂತ ಹೇಳ್ಬೋದು. ಅವರು ಅವರು ಏನು ಅಲ್ಲಿಗೆ ಯಾಕೆ ಭೇಟಿ ಮಾಡಿದರು ಅಂದ್ರೆ ಸಕ್ಕರೆಯ ವ್ಯಾಪಾರದಲ್ಲಿ ಇಂಗ್ಲಿಷ್ ಉದ್ಯಮವಾಗಿದೆ ಅಂತ ಹೇಳ್ಬೋದು. ಅಂದ್ರೆ ಈ ಸರೋವರದ ಒಂದು ವಿಶೇಷತೆ ಹೀಗೆ ಹೊಂದಿದೆ ಅಂತ ಹೇಳ್ಬೋದು. ನೈನಿತಾಲ್ ಸರೋವರ, ನೈನಿತಾಲ್ ಸರೋವರವನ್ನು ಹೀಗೆ ಹೊಂದಿದೆ ಅಂತ ಹೇಳ್ಬೋದು. ನೈನಿತಾಲ್ ನೋಡಿ ಎಷ್ಟು ಸುಂದರವಾಗಿದೆ ಅಂತ. ನಂತರ ನೋಡಿ ಭೀಮ್ತಾಲ್, ಭೀಮ್ತಾಲ್ ಸರೋವರ. ಭೀಮ್ತಾಲ್ ಸರೋವರ ನಮ್ಗೆ ಏನು ತಿಳಿಸ್ಕೊಡ್ತು ಅಂದ್ರೆ ಎಂಬುದು ಭಾರತದ ಒಂದು ಏನಾಗಿದೆ ಕುಮಾವನ್ ನೈನಿತಾಲ್ ಜಿಲ್ಲೆಯಲ್ಲಿದೆ. ಇದನ್ನು ಏನಾಗಿದೆ ಒಂದು ನೈನಿತಾಲ್ ಜಿಲ್ಲೆ ಜಿಲ್ಲೆಯಲ್ಲಿ ಆಗಿದೆ ಅಂತ ಹೇಳ್ಬೋದು. ಇದು ನೈನಿತಾಲ್ ಜಿಲ್ಲೆಯ ನಗರದ ಸಮೀಪದಲ್ಲಿ ಭೀಮ್ತಾಲ್ ಪಟ್ಟಣದಲ್ಲಿರುವ ಒಂದು ಸರೋವರವಾಗಿದ್ದು, ಇದು ಎಷ್ಟಲ್ಲಿ ಅಂದ್ರೆ ಹದಿನೆಂಟುನೂರ ಎಂಬತ್ಮೂರರಲ್ಲಿ ಏನು ಮಾಡೋದು ಕಲ್ಲಿನ ಅಣೆಕಟ್ಟಲ್ಲಿ ಶೇಖರಣಾ ಸೌಲಭ್ಯವನ್ನು ರಚಿಸಲಾಗಿದೆ ಅಂತ ಹೇಳ್ಬೋದು. ಏನು ಶೇಖರಣಾ ಸರೋವರ ರಚಿಸಲಾಗಿದೆ ಅಂತ ಹೇಳ್ಬೋದು. ಇದು ನೈನಿತಾಲ್ ಜಿಲ್ಲೆಯಲ್ಲಿ ಅತಿ ದೊಡ್ಡ ಸರೋವರವಾಗಿದೆ ಅಂತ ಹೇಳ್ಬೋದು. ನೈನಿತಾಲ್ ಜಿಲ್ಲೆಯಲ್ಲಿ ಅತಿ ದೊಡ್ಡ ಏನಾಗಿದೆ ಸರೋವರವಾಗಿದೆ ಅಂತ ಹೇಳ್ಬೋದು. ಜೊತೆಗೆ ಕುಮಾರೋನ್ ಮತ್ತು ಅನ್ನು ಭಾರತ ಸರೋವರ ಜಿಲ್ಲೆ ಅಂದರೆ ಭಾರತ ಸರೋವರ ಜಿಲ್ಲೆಯಲ್ಲಿ ಎಂದು ಕರೆಯಲಾಗುತ್ತದೆ. ಇದು ಉತ್ತರಾಖಂಡದ ಮೇಲ್ಮೈ ಅಂದರೆ ಯಾವ ರಾಜ್ಯದಲ್ಲಿ ಅಂದ್ರೆ ಇದನ್ನು ಉತ್ತರಾಖಂಡ ರಾಜ್ಯದಲ್ಲಿದೆ ಅಂತ ಹೇಳ್ಬೋದು. ಇದು ವಿಸ್ತೀರ್ಣದಲ್ಲಿ ಎರಡನೇ ಅತಿ ದೊಡ್ಡ ಸರೋವರವಾಗಿದೆ ಅಂತ ಹೇಳ್ಬೋದು. ಯಾವುದು ಉತ್ತರಾಖಂಡದ ಎರಡನೇ ಅತಿ ದೊಡ್ಡ ಸರೋವರವಾಗಿದ್ದು, ಇದು ಸರೋವರವು ಕುಡಿಯುವ ನೀರಿನ ಪೂರೈಕೆಯನ್ನು ಒದಗಿಸುತ್ತದೆ. ನೋಡಿ, ಕುಡಿಯುವ ನೀರನ್ನು ಮಾಡ್ತಾರೆ ಏನ್ ಮಾಡ್ತಾರೆ ಪೂರೈಕೆಯನ್ನು ಒದಗಿಸುತ್ತದೆ. ಮತ್ತು ವಿವಿಧ ಮೀನು ಜಾತಿಗಳಾಗಿರ್ಬೋದು ಅಥವಾ ಜಲಚರ ಒಂದು ಪಕ್ಷಿಗಳಾಗಿರ್ಬೋದು, ಮತ್ತು ಸರೋವರದ ಮಧ್ಯಭಾಗದಲ್ಲಿ ಒಂದು ದ್ವೀಪವಿದೆ ಇದೆ ಮತ್ತು ಇದು ಪ್ರವಾಸಿಗ ಆಕರ್ಷಣೀಯವಾಗಿದೆ ಅಂತ ಹೇಳ್ಬೋದು. ಅಭಿವೃದ್ಧಿಪಡಿಸಲಾಗಿದೆ ಮತ್ತು ಅಕ್ವೇರಿಯಂ ಹೊಂದಿದೆ ಅಂತ ಹೇಳ್ಬೋದು. ಅಲ್ಲಿ ಏನು ಹೊಂದಿದೆ ಅಂದ್ರೆ ಅಕ್ವೇರಿಯಂ ಹೊಂದಿದೆ ಅಂತ ಹೇಳ್ಬೋದು. ಅಂದ್ರೆ ಭೀಮ್ತಾಲ್ ಒಂದು ಸರೋವರದ ಒಂದು ವಿಶೇಷತೆ ಅಲ್ಲಿ ನೋಡಿ, ಭೀಮ್ತಾಲ್ ಸರೋವರ ಹೀಗೆ ಹೊಂದಿದೆ ಅಂತ ಹೇಳ್ಬೋದು. ಭೀಮ್ತಾಲ್ ಇಲ್ಲಿ ನೋಡಿ ಜನವಾಸ ವಾಸವಾಗಿದ್ದಾರೆ, ಒಂದು ಸಿಟಿಯನ್ನು ಹೊಂದಿದೆ ಅಂತ ಹೇಳ್ಬೋದು ಇಲ್ಲಿ.
ಮತ್ತು ರೂಪಕೊಂಡ ಸರೋವರ ಏನಿದೆ ರೂಪಕೊಂಡ ಸರೋವರದಲ್ಲಿ ಅಂದರೆ ನಾವು ತಿಳಿದುಕೊಳ್ಳಬೇಕಾದ ವಿಷಯ, ಸ್ಥಳೀಯವಾಗಿ mystery lake of silent lake ಎಂದು ಕರೆಯುತ್ತಾರೆ. ಇಲ್ಲಿ ಇದು ಭಾರತದ ಉತ್ತರಾಖಂಡ ರಾಜ್ಯದಲ್ಲಿ ಅಂತ ಇದೆ ಅಂತ ಹೇಳ್ಬೋದು. ಇದು ಎತ್ತರದ ಹಿಮದ ಸರೋವರವಾಗಿದೆ ಅಂತ ಹೇಳ್ಬೋದು. ಎತ್ತರದ ಹಿಮದ ಸರೋವರ ಒಂದು ಇದರ ವಿಶೇಷತೆ ಹೊಂದಿದೆ ಅಂತ ಹೇಳ್ಬೋದು. ಇದು ತ್ರಿಶೂಲ ಮತ್ತು ಮಾಸಿತನ್ ಮಡಲಿನಲ್ಲಿದ್ದು ಇದು ಹಿಮಾಲಯ ನೆಲೆಗೊಂಡಿರುವ ಒಂದು ಸರೋವರವಾಗಿದ್ದು ಇದು ಸುತ್ತಲಿನ ಪ್ರದೇಶವು ಜನವಸತಿಯಲ್ಲಿ ವಸತಿಯಲ್ಲಿದೆ ಅಂತ ಹೇಳ್ಬೋದು. ಇದು ಸರಿ ಸುಮಾರು ಎಷ್ಟು ಐದು ಸಾವಿರದ ಇಪ್ಪತ್ತು ಮೀಟರ್ ಹಿಡಿದು ಅಂತ ಹದಿನಾರು ಸಾವಿರದ ನಾನ್ನೂರ ಸೆವೆಂಟಿ ಅಷ್ಟು ಅಡಿ ಎತ್ತರದಲ್ಲಿದೆ ಅಂತ ಹೇಳ್ಬೋದು. ಯಾವುದು? ರೂಪಕೊಂಡ ಸರೋವರ. ಸರೋವರದ ಬಗ್ಗೆ ಇಷ್ಟೇ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೆಕ್ಸ್ಟ್ ನೋಡಿ, ಇದೆ ಇಷ್ಟೇ ಇಷ್ಟೇ ಈ ಸರೋವರವನ್ನು ಹೀಗೆ ಹೊಂದಿದೆ ಅಂತ ಹೇಳ್ಬೋದು. ಇಷ್ಟೇ. ಗೋವಿಂದ್ ಸಾಗರ ಗೋವಿಂದ್ ಸಾಗರ ಇದು ಸಾಗರ ಏನು ತಿಳಿಸ್ಕೊಡ್ತದೆ ನಮಗೆ ಅಂದರೆ ಇದೊಂದು ಸರೋವರ ಒಂದು ಭಾರತ ಯಾವ ರಾಜ್ಯದಲ್ಲಿದೆ ಅಂದರೆ ಹಿಮಾಚಲ ಪ್ರದೇಶದ ಒಂದು ಉನಾ ಮತ್ತು ಬಿಲಾಸ್ಪುರ್ ಜಿಲ್ಲೆಯಲ್ಲಿ ಇದೆ. ಈ ಅಲ್ಲಿ ಹೊಂದಿದೆ ಅಂತ ಹೇಳ್ಬೋದು. ಒಂದು ಜಲಾಶಯವಾಗಿದೆ ಇದು. ಇದು ಬಾಕ್ರಾ ಅಣೆಕಟ್ಟಿನಿಂದ ಏನು ಏನು ಮಾಡಿದೆ, ರೂಪುಗೊಂಡಿದೆ ಅಂತ ಹೇಳ್ಬೋದು. ನಂತರ ಇದು ಜಲಾಶಯವು ಸಟ್ಲೆ ಯಾವ ನದಿ ಅಂದರೆ ಸಟ್ಲೇಜ್ ನದಿಗೆ ಏನು ಮಾಡಿದೆ, ಹೊಂದಿದೆ. ಇದು ಹತ್ತನೆಯ ಸಿಖ್ ಗುರು ಗೋವಿಂದ್ ಸಿಂಗ್ ಅವರು ಏನು ಮಾಡಿದ್ದಾರೆ, ಗೋವಾರ್ಥಕವಾಗಿ ಹೊಂದಿದ್ದಾರೆ ಅಂತ ಹೇಳ್ಬೋದು. ಇದು ಇದು ಮತ್ತು ಗೋವಿಂದ ಆಗಿರ್ಬೇಕು, ಗೋವಿಂದ ಆಗಿರ್ಬೇಕು ಸಿಂಗ್ ಅವರು ಗುರು ಗುರುವಾರ್ಥವಾಗಿದೆ. ಈ ಹೆಸರನ್ನು ಇಡಲಾಗಿದೆ. ವಿಶ್ವದ ಅತಿ ಎತ್ತರದ ಗುರುತ್ವಾಕರ್ಷಣೆಯ ಅಣೆಕಟ್ಟುಗಳಲ್ಲಿ ಏನಾಗಿದೆ ಅಂದರೆ ಅಂದರೆ ವಿಶ್ವದಲ್ಲಿ ಅತಿ ಎತ್ತರದ ಗುರುತ್ವಾಕರ್ಷಣದ ಅಣೆಕಟ್ಟುಗಳಲ್ಲಿ ಒಂದಾ ಒಂದಾಗಿದೆ ಅಂತ ಹೇಳ್ಬೋದು. ಇದು ಬಕ್ರಾ ಅಣೆಕಟ್ಟು ಅಣೆಕಟ್ಟು ಮತ್ತು ಅತ್ಯಂತ ಕಡಿಮೆ ಅಡಿಪಾಯದಿಂದ ಸುಮಾರು ಎಷ್ಟು ಇನ್ನೂರ ಇಪ್ಪತ್ತೈದು ಪಾಯಿಂಟ್ ಫೈವ್ ಮೀಟರ್ದಷ್ಟು ಎತ್ತರದಲ್ಲಿದೆ ಅಂತ ಹೇಳ್ಬೋದು. ಏನಾಗಿದೆ ಇಲ್ಲಿ? ಅಮೇರಿಕನ್ ಅಣೆಕಟ್ಟು ನಿರ್ಮಾಪಕ ಹಾರ್ವೆ, ಅಂದರೆ ಅಮೇರಿಕಾದ ಅಣೆಕಟ್ಟು ಆಗಿರ್ಬೋದು. ಇಲ್ಲ ಹಾರ್ವೆ ಸ್ಲೋಕಮ್ ಅಥವಾ ಅವರ ಮೇಲ್ವಿಚಾರಣೆಯಲ್ಲಿ ಕೆಲಸವು ಎಷ್ಟರಲ್ಲಿ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಏನು ಮಾಡಿತು, ಪ್ರಾರಂಭವಾಗಿತ್ತು. ನಂತರ ಏನು ಮಾಡ್ತಾರೆ, ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಪೂರ್ಣಗೊಂಡಿತ್ತು ಆ ಕೆಲಸ. ನಂತರ ನೀರಿನ ಮಟ್ಟವನ್ನು ಕಾಪಾಡಿಕೊಳ್ಳಲು ಏನು ಮಾಡಿದರು, ಬಿಯಾಸ್ ನದಿಯಿಂದ ಹರಿವನ್ನು ಬಿಯಾಸ್ ಸಟ್ಲೇಜ್ ನದಿಗೆ ಲಿಂಕ್ ಅಂದ್ರೆ ಒಂದು ಸೇರ್ಪಡೆಯನ್ನು ಮಾಡಿದರು ಅಂತ ಹೇಳ್ಬೋದು. ಅದರಿಂದ ಏನು ಮಾಡಿದರು, ಗೋವಿಂದ್ ಸಾಗರ್ ಎಂದು ಹೆಸರಿಸಲಾಯಿತು. ಎಷ್ಟರಲ್ಲಿ ಹತ್ತು ಹತ್ತೊಂಬತ್ತು ನೂರ ಸೆವೆಂಟಿ ಸಿಕ್ಸ್ನಲ್ಲಿ ಏನು ಮಾಡಿತು, ಸಾಧ್ಯ ಅಂದರೆ ಸಾಧಿಸಲಾಗಿತ್ತು ಅಂತ ಅಥವಾ ಸ್ಥಾಪಿಸಲಾಗಿತ್ತು ಅಂತ ಹೇಳ್ಬೋದು. ಅಂದರೆ ಗೋವಿಂದ ಸಾಗರದ ಒಂದು ಮಾಹಿತಿ ಇದೆ ಅಂತ ಹೇಳ್ಬೋದು. ನೋಡಿ, ಗೋವಿಂದ ಸಾಗರ ಹೇಗಿದೆ ಅಂದರೆ ಹೀಗೆ ಗೋವಿಂದ ಸಾಗರ ಹೀಗೆ ಹೊಂದಿದೆ ಅಂತ ಹೇಳ್ಬೋದು. ನಂತರ ನೋಡಿ, ಚಂದ್ರತಾಲ್ ಸರೋವರ. ಚಂದ್ರತಾಲ್ ಸರೋವರ ಏನು ನಮಗೆ ಏನು ತಿಳಿಸ್ಕೊಡ್ತು ಅಂದರೆ, ಇದೊಂದು ಭಾರತ ಹಿಮಾಚಲ ಪ್ರದೇಶದಲ್ಲಿ ಲಾಹೋ ಲಾಹೋಲ್ ಲಾಹೋಲ್ ಮತ್ತು ಸ್ಪಿತಿ ಜಿಲ್ಲೆಯಲ್ಲಿ ಇದ್ದು, ಇದು ಮೇಲ್ ಚಂದ್ರ ಕಣಿವೆಯಲ್ಲಿರುವ ಒಂದು ಸರೋವರವಾಗಿದೆ. ಅಂದರೆ ಯಾವುದು? ಚಂದ್ರ ಕಣಿವೆಯಲ್ಲಿರುವ ಒಂದು ಸರೋವರವಾಗಿದ್ದು, ಇದು ಚಂದ್ರತಾಲ್ ಚಂದ್ರ ನದಿ ಅಂದರೆ ಯಾವುದು? ಚಂದ್ರ ನದಿ ಮೂಲಕ ಸಮೀಪದಲ್ಲಿದೆ ಅಂತ ಹೇಳ್ಬೋದು. ಒರಟಾದ ಮತ್ತು ನಿರಾಶ್ರಯ ಮತ್ತು ಸುತ್ತಮುತ್ತಲಿನ ಹೊರತಾಗಿಯೂ ಈ ಬಿಸಿಗೆ ಬೇಸಿಗೆಯಲ್ಲಿ ಏನು ಆಗ್ತದೆ, ಹೂಗಳು ಮತ್ತು ವನ್ಯಜೀವಿಗಳಿಗೆ ಏನು ಮಾಡ್ತಾರೆ, ಸಂರಕ್ಷಣೆ ನೆಲೆಯಾಗಿದೆ ಅಂತ ಹೇಳ್ಬೋದು. ಯಾವುದು? ಚಂದ್ರತಾಲ್ ಸರೋವರ. ಇದು ಪ್ರವಾಸಿಗರಿಗೆ ಏನು ಏನಾಗಿದೆ ಒಂದು ಸ್ಥಳವಾಗಿದ್ದು, ಇದು ಎತ್ತರ ಚಾರಣಿಗಳಿಗಾಗಿ ನೆಚ್ಚಿನ ತಾಣವಾಗಿದೆ ಅಂತ ಹೇಳ್ಬೋದು. ಇದು ಸಾಮಾನ್ಯವಾಗಿ ತಿಪ್ಪತಿಯೊಂದಿಗೆ ಸಂಬಂಧವನ್ನು ಹೊಂದಿದೆ ಅಂತ ಹೇಳ್ಬೋದು. ಯಾವುದು? ಚಂದ್ರತಾಲ್ ಸರೋವರ. ಚಂದ್ರತಾಲ್ ಸರೋವರ ನೋಡಿ ಹೇಗಿದೆ ನೋಡಿ, ಚಂದ್ರತಾಲ್ ಸರೋವರ. ನಂತರ ನೋಡಿ, ತೋಸ್ ಮೋರಿರ್ ಅಂತ ಒಂದು ಸರೋವರ ಇದೆ. ಅದು ಲಿಂಕ್ ಮೋರಿರ್ ಅಂತ ಸದಾ ಅಥವಾ ಹೇಳ್ಬೋದು. ಟಿಬೆಟಿಯನ್ ರಾಷ್ಟ್ರದಲ್ಲಿ ಇದೆ. ವೆಲ್ ಲಾಹೋ ಹೋ ಲಾಮೋಸ್ ಅಂತ ಸದಾ ಇದಕ್ಕೆ ಹೇಳ್ತಾರೆ ಮತ್ತು ಮೌಂಟೇನ್ ಸದಾ ಲಿಂಕ್ ಅಂತ ಹೇಳ್ತಾರೆ. ಇದಕ್ಕೆ ಮತ್ತೊಂದು ಮತ್ತೊಂದು ಹೆಸರಿದೆ ಅಂತ ಹೇಳ್ಬೋದು. ಮತ್ತು ಚಾಂಗ್ ಟಾಂಗ್ ಜಿಲ್ಲೆಯಲ್ಲಿದೆ. ಇದು ಯಾವುದು? ಚಾಂಗ್ ಟಾಂಗ್ ಜಿಲ್ಲೆಯಲ್ಲಿ ಜಿಲ್ಲೆಯಲ್ಲಿದೆ. ಇದು ಉತ್ತರ ಪ್ರದೇಶದ ಪ್ರಸ್ಥಭೂಮಿಯಲ್ಲಿನ ಒಂದು ಸರೋವರವಾಗಿದ್ದು, ಇದು ಭಾರತದ ಲಡಾಖ್ ಲಡಾಖ್ನ ಒಂದು ಲಡಾಖ್ನ ರಾಜಧಾನಿಯಾಗಿದೆ. ಲೇನ್ ಲೇನ್ ನಗರದಲ್ಲಿ ದಿಂದ ಎಷ್ಟು ಸರಿಸುಮಾರು ಇನ್ನೂರ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ ಅಂತ ಹೇಳ್ಬೋದು ಈ ಸರೋವರ. ನಂತರ ಏನು ಮಾಡಿದೆ, ಸರೋವರದ ಸುತ್ತಮುತ್ತಲಿನ ಪ್ರದೇಶವು ತೋಸ್ ಮೋರಿರ್ ವೆಟ್ಲ್ಯಾಂಡ್ ಎನ್ನುವ ಕನ್ಸರ್ವೇಷನ್ ರಿಸರ್ವ್ ಎಂದು ಸಂರಕ್ಷಿಸಲಾಗಿದೆ ಅಂತ ಹೇಳ್ಬೋದು. ಈ ಸರೋವರ ಪ್ರವೇಶವು ಹೆಚ್ಚಾಗಿ ಬೇಸಿಗೆಯ ಕಾಲಕ್ಕೆ ಸೀಮಿತವಾಗಿದೆ. ಅಂದರೆ ಏನು ಮಾಡ್ತಾರೆ, ಬೇಸಿಗೆ ಕಾಲದಲ್ಲಿ ಅಲ್ಲಿ ಹೋಗ್ತಾರೆ ಅಂತ ಹೇಳ್ಬೋದು. ಆದರೂ ವಾಯುವ್ಯ ದಡದಲ್ಲಿರುವ ಒಂದು ಕರ್ಜೂಕ್ ಮತ್ತು ಪೂರ್ವ ತೀರದಲ್ಲಿರುವ ಮಿಲಿಟರಿ ಸೌಲಭ್ಯಗಳನ್ನು ವರ್ಷ ಪೂರ್ತಿ ವಾಸಸ್ಥಾನವನ್ನು ಹೊಂದಿದೆ ಅಂತ ಹೇಳ್ಬೋದು. ಅಲ್ಲಿ ಏನು ಮಾಡ್ತಾರೆ, ಮಿಲಿಟರಿ ಮಿಲಿಟರಿದವರು ಅಲ್ಲಿ ವರ್ಷ ಪೂರ್ತಿ ಅಲ್ಲೇ ಇರ್ತಾರಂತ ಹೇಳ್ಬೋದು. ನೋಡಿ ಹೇಗಿದೆ ಈ ಸರೋವರ, ಸರೋವರವನ್ನು ಹೇಗೆ ಹೊಂದಿದೆ ನೋಡಿ. ಇಲ್ಲಿ ಮಿಲಿಟರಿ ಆಗಿರ್ಬೋದು, ಸುತ್ತಮುತ್ತಲು ವರ್ಷ ಕೂಡಿ ಇರ್ತವೆ. ಆದರೆ ಪ್ರವಾಸಿಗರಿಗೆ ಮಾತ್ರ ಬೇಸಿಗೆ ಕಾಲದಲ್ಲಿ ಒಳ್ಳೆಯದಾಗಿದೆ ಅಂತ ಹೇಳ್ಬೋದು. ನಂತರ ನೋಡಿ, ವಿಶ್ವದ ಹದಿನಾಲ್ಕನೇ ಅತಿ ಎತ್ತರದ ಒಂದು ಸರೋವರವಾಗಿದ್ದು, ಅದು ಯಾವ ಸರೋವರ ಅಂದ್ರೆ ಚೋಳ್ ಸರೋವರ. ಚೋಳ್ ಸರೋವರ ಇದು ಭಾರತದ ಅತಿ ಎತ್ತರದ ಸರೋವರ. ಯಾವುದು? ಭಾರತದ ಅತಿ ಎತ್ತರದ ಸರೋವರ. ಇದು ಯಾವ ರಾಜ್ಯ ಯಾವ ರಾಜ್ಯದಲ್ಲಿದೆ ಅಂದರೆ ಉತ್ತರದಲ್ಲಿ ಸಿಕ್ಕಿಂ ರಾಜ್ಯದಲ್ಲಿ ಹೊಂದಿದೆ. ಇದು ಸಮುದ್ರ ಮಟ್ಟದಿಂದ ಎಷ್ಟು ಹದಿನೆಂಟು ಸಾವಿರದ ಅಡಿ ಎತ್ತರದಲ್ಲಿದ್ದು, ನಂತರ ಡೋಂಕಿಯಾಲ್ ಪಾಸ್ನಿಂದ ಏನ ಏನಾಗಿದೆ, ಹದಿನೆಂಟುನೂರ ಮೂವತ್ತು ಅಡಿ ಏನಾಗಿದೆ, ಸುಮಾರು ಅಡಿಗಳಷ್ಟು ಇಳಿಜಾರಲ್ಲಿ ಹೊಂದಿದೆ ಅಂತ ಹೇಳ್ಬೋದು. ಎಷ್ಟು? ಮುನ್ನೂರ ಮುನ್ನೂರು ಅಡಿ ಏನು ಮಾಡುತ್ತೆ, ಇಳಿಜಾರನ್ನು ಹೊಂದಿರುತ್ತೆ ಅಂತ ಹೇಳ್ಬೋದು. ಬರುವಾಗ ಮಧ್ಯ ಗಾತ್ರದಲ್ಲಿ ಏನಾಗುತ್ತೆ ಅಂದ್ರೆ ಬಹುತೇಕ ಹೆಪ್ಪುಗಟ್ಟಿಗಳಿಂದ ಏನು ಮಾಡಿದೆ ಈ ಸರೋವರವನ್ನು ಮೊದಲ ನೋಟವನ್ನು ನೀವು ಪಡೆಯಬಹುದು ಅಂತ ಹೇಳ್ಬೋದು. ಈ ಸರೋವರ ಹೀಗಿದೆ ಅಂತ ಹೇಳ್ಬೋದು. ತೋಗೋ ತೋಗೋ ಸರೋವರ ತೋಗೋ ಸರೋವರ ಏನಿದೆ ಹೇಗಿದೆ ಅಂದರೆ ತೋಗೋ ತೋಗೋಂ ಸರೋವರ ಅಥವಾ ಚಾಂಗೋ ಸರೋವರ ಎಂದು ಕರೆಯುತ್ತಾರೆ. ಅದರ ಮತ್ತೊಂದು ಹೆಸರಿದೆ. ಇದು ಭಾರತದ ಯಾವ ಸಿಕ್ಕಿಂ ರಾಜ್ಯದಲ್ಲಿ ಇದ್ದು ಗ್ಯಾಂಗ್ಟಾಕ್ ಜಿಲ್ಲೆಯಲ್ಲಿ ಇದೆ. ಇದು ಚಾಂಗೋವಿನಲ್ಲಿ ಒಂದು ಹಿಮನದಿ ಸರೋವರವಾಗಿದೆ ಅಂತ ಹೇಳ್ಬೋದು. ಇದು ರಾಜಧಾನಿ ಅಂದರೆ ಇದು ರಾಜಧಾನಿ ಗ್ಯಾಂಗ್ಟಾಕ್ ಅದರ ರಾಜಧಾನಿಯಾಗಿದ್ದು ಇದು ಗ್ಯಾಂಗ್ಟಾಕ್ಲಿಂದ ನಾಲ್ಕು ಅಂದರೆ ನಲವತ್ತು ಕಿಲೋಮೀಟರ್ ಇಂದ ಐವತ್ತು ಮೈಲಷ್ಟು ದೂರ ಇದೆ ಅಂತ ಹೇಳ್ಬೋದು. ಯಾವುದು? ಟೊಗೋ ಟೊಗೋಂಗ್ ಟೊಗೋಂಗ್ ಸರೋವರ ಟೊಗೋ ಟೊಗೋಂಗ್ ಸರೋವರ ಅಂತ ಹೇಳ್ಬೋದು. ಟೊಗೋಂಗ್ ಸರೋವರ ಹೀಗಿದೆ ನೋಡಿ. ಇಷ್ಟೇ ನಾನು ಮಾಡಿದ್ವಿ ಇವತ್ತು. ಇಷ್ಟು ಸರೋವರ ಬಗ್ಗೆ ತಿಳಿದುಕೊಂಡೆವು. ನೆಕ್ಸ್ಟ್ ಉಳಿದ ಸರೋವರ ಬಗ್ಗೆ ನಾವು ಮುಂದಿನ ಕ್ಲಾಸಲ್ಲಿ ನೋಡೋಣ ಅಂತ ಹೇಳ್ಬೋದು.